ಇದೇನು ಮಾಜರ್ ಮಾಡಿರೋದು ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಇದು ಕಳ್ತನ ಆಗುತ್ತೆ. ಕಳ್ತನದ ಕೇಸ್ ನಾವು ಫೈಲ್ ಮಾಡ್ತೀವಿ. ಅಕಸ್ಮಾತ್ ಅವ್ರು ಏನಾದ್ರು ಅಕ್ನಾಲಜ್ಮೆಂಟ್ ಇಲ್ಲಾಂದ್ರೆ ಮಾಜರ್ ಮಾಡಿರೋ ರಿಪೋರ್ಟ್ ನಮ್ಮನ್ನ ಕೊಟ್ಟಿದ್ ಮಾಜರ್ ಮಾಡದೆ ಎಲ್ಲ ಬೀದಿ ವ್ಯಾಪಾರಿಗಳ ಸಾಮಾನುಗಳು, ವಸ್ತುಗಳು ಎತ್ತು ಟ್ರಕ್ ಹಿಂಗೆ ಹಾಕ್ತವ್ರೆ. ಏನು ಅಕ್ನಾಲಜ್ಮೆಂಟ್ ಏನು ಕೊಟ್ಟಿಲ್ಲ. ಯಾರು ಬಿಡಲ್ಲ.
ಏನ್ ಮಾತಾಡ ಹಾಕ್ಬೇಕ್ರಿ?
ಏನೇನ್ ಗೂಡ್ಸ್ ತಗೊಂಡಿದ್ದೀರಾ, ಏನೇನ್?
ನಾ ವಿಡಿಯೋ ಇದೆ ನಮ್ಮ ಹತ್ರ.
ಇಲ್ಲ, ವಿಡಿಯೋ.
ಪೀಸ್ ಗೊತ್ತಾಗಲ್ಲ ಅದರಲ್ಲಿ.
ಹಂಗ್ ಗೊತ್ತಾಗಲ್ಲ.
ನಾ ಮಾತಾಡಿದ್ದೆ ಮಾಡಲ್ಲ, ಬೇಗ ನೋಡ್ಕೊಳ್ಳಿ. ನಿಮ್ದು ಏನಿದೆ ಅಂತ ಅಲ್ಲಿ ಇಟ್ಟಿರ್ತೀವಿ. ನಾಳೆ ಬಂದು ಅದು ಇದಿಲ್ಲ ಅಂತ ನೋಡ್ಕೊಳ್ಳಿ.
ಸರಿ ಸರಿ, ಹೋಗಿ. ಕ್ಷಮಿಸಿ ಸರ್, ದಯವಿಟ್ಟು ಕ್ಷಮಿಸಿ. ನಾವೇನು ತಪ್ಪು ಕೇಳ್ತಿಲ್ಲ. ಕಾನೂನು ಪ್ರಕಾರ ಏನಿದೆ ನಾವು ಅಷ್ಟನ್ನೇ ಕೇಳ್ತಿರೋದು. ನೀವು ಮಾಜರ್ ಮಾಡ್ಕೊಡಿ, ನಾವೆಲ್ಲ ಸೈಡ್ಗೆ ಹೋಗ್ತೀವಿ. ತಗೊಂಡೋಗಿ, ತೊಂದರೆ ಇಲ್ಲ. ನೀವು ಮಾಜರ್ ಮಾಡ್ಕೊಡಿ. ಗಾಡಿಗಳು ಹೋಗಕ್ ಜಾಗ ಬಿಡಿ, ಎಲ್ಲರೂ ಈ ಕಡೆ ಬನ್ನಿ.
ಬರ್ತಾ. ಇಲ್ಲ ಸರ್, ವಿಡಿಯೋ ವಿಡಿಯೋ ಮಾಡ್ತಾ ಇರೋದು.
ನೀವು ಮಾಸ ಕೊಡಿ ಅಥವಾ ಸಾಮಾನ್ ಕೊಡಿ.
ಸರ್, ನಾವ್ ವಿಡಿಯೋ ಮಾಡ್ತೀವಿ, ನೀವು ವಿಡಿಯೋ ಮಾಡಿ.
ಇಲ್ಲ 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 ಇಲ್ಲ.
ಕೊಡಿ ಅಥವಾ ಸಾಮಾನ್ ಕೊಡಿ.
ಪಾಪ ಪಾಪ ಇಲ್ಲಿ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. Justice, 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 justice.
ಬನ್ನಿ.
ನಿಮ್ ನಮ್ದು ಬಿಬಿಎಂಪಿ ಇದ್ರ ಮೇಲೆ ಸೀಲ್ ಎಲ್ಲ ಬೇಕು. ಬರೀ ವೈಟ್ ಪೇಪರ್ ಅಲ್ಲಿ ಬರ್ಕೊಟ್ರೆ
ಸರ್, ಮಾತಾಡ ನಾವ್ ಹಾಕೋದ್ ಗೊತ್ತಾದಲ್ಲ, ಸೀಲ್ ಎಲ್ಲ ನಾವು ಬರೀತೀವಿ ಅಲ್ಲಿ ಬಂದ್ ನಮ್ಮ ಹತ್ರ ಮಾಡ್ತೀವಿ, ಬನ್ನಿ.
ಅದನ್ನ ಹೇಳ್ತಾ ಇರೋದು.
ಸೀಲ್ ಹೊಡ್ಲಿ, ಸೀಲ್ ಹೊಡ್ಲಿ.
ಆ, ಸೀಲ್ ಇಲ್ಲ ಸೀಲ್ ಇಲ್ಲ ಅಂದ್ರೆ ನಾವು ಹೋಗೋದಿಲ್ಲ. ಕೊಟ್ರೆ ಅವರು ಸೀಲ ಕೊಟ್ರೆ ನಾವು ಬಿಡ್ತೀವಿ, ಇಲ್ಲ ಅಂದ್ರೆ ನಾವು ಸಾಮಾನ್ ತಗೊಂಡು
नहीं, मुंह जबानी बोलो तो होता है भाई, तुम्हें बोलो भाई, लाख रुपए का सुनो, लाख क्या बोल रही है तो तुम्हें सील में लिखो यार।
ನಮ್ದು ಏನಿದೆ ನಾವು ತಗೊಂಡ್ಬಂದಿರೋದು ನಾವ್ ಮಾಡ್ತೀವಿ. ನಮ್ದು ಏನ್ ತಗೊಂಡ್ ಬಂದ್ವಿ ಮಾತಾಡ್ ಮಾಡ್ಕೊಂಡ್ ಕೊಡ್ತೀವಿ.
ಮಾಸ ಮಾಡಿ ಸೀಲ್ ಮಾಡ್ಕೊಡಿ, ಸೀಲ್ ಹಾಕೊಡಿ.